ಮಗ ಮಗ ಮಗ.
ಏನಕ್ಕ ಏನೋ ಒಯ್ಯ ಒಟ್ಟ ಒಟ್ಟ ಅಂತ ಬಡ್ಕೋತಾ ಇದಾರಲ್ಲ, ಅದೇನೋ ಗೊತ್ತಿಲ್ಲ ಕಣವ, ಅದೇನು ಕೇಳ್ತೀನಿ ತಾಡಿಲಿ. ಏನ್ ಮವ?
ಏನವ, ಏನು ಮಾಡ್ತಾಯಿದ್ರು ಒಳಗೆ ಸರ್ಕೊಂಡು?
ಅಯ್ಯೋ ಏನು ಮಾಡವ, ಒಳಗಿದ್ದ ಕಣ್ಮವ, ಮನ್ಗವ್ರವ್ರಲ್ಲವ.
ಓಹೋ, ಹಿಂಗಾದ್ರೆ ಇವ್ರು ಉದ್ದಾರಕಂದ್ ಬಿಡವ. ಹಂಗಾರಕಂದ್ ಮಗ, ಮನೆಗೆ ಹಿರಿ ಸೊಸೆ ನೀನು. ನಿನಗೆ ಗೊತ್ತಾಗಕ್ಕಿಲ್ಲ, ನಿನಗೆ ಹೇಳ್ಬೇಕು ಅವಳಿಗೆ. ಅವ್ಳಿಗೆ ಹೇಳ್ಕೊಡು ನೀನು. ಹಿರಿ ಹಿರಿ ಸೊಸೆಯಾಗಿ, ಹಿರಿ ಅಕ್ಕಾಗಿ ನೀನು ಹೇಳ್ಕೊಡಕ್ಕಾಕಿವ?
ನಾನು ಮಾತು ಕೇಳಾರ ಮಾವ, ನೀವು ಒಳ್ಳೆ ಸರಿ ಬಿಡಿ. ಯಾಕೆ ಅವ್ರಿಗೆ ಒಂದೊಂದ್ಬಿಟ್ಟು ಐಡನ್ಸ್ಕೊಳ್ಳ ನಾನು ಯಾರಿಗೂ ನಾನು ಏನೋ ನೆಕ್ಕಿಲ್ಲ ಕಣಪ್ಪ, ಅದು ಯಾಕೆ ಬೇಕು ನನಗೆ? ಏ ನಾನು ಬಂದಿರಂಗೆ ಅವ್ರು ಬಂದಿರೋದು, ನಾನು ಅವೆಲ್ಲ ಹೇಳಕ್ಕಿಲ್ಲ ಕತೆ, ಏನು ಹೇಳಿ?
ಅಲ್ಲಕಂಗೌರಿ, ನಾನು ಯಾಕೆ ನೀನು ಕೊಟ್ಟೆ ನಿನಗೊಂಚೂರು ಸಲಿಗೆ ಅಂತ ಮಾತಾಡ್ತೀನಿ? ನನ್ನ ತಂಗಿ ಮಗಳು ಅನ್ನೋ ಕಾರಣಕ್ಕೆ ತಾನೇ.
ಅಯ್ಯೋ ಈಗೇನು ಹೇಳಿ ಮಾವ, ಸುಮ್ಮನೆ ಸುಮ್ಮನೆ ನಮಗೆ ಒಳ್ಳೆ ತಲೆ ತಿನ್ಬೇಡಿ.
ಅಯ್ಯೋ ಆಯ್ತು ಬಿಡು, ಹೋಗು ತಗೊಬರ್ಗೋ ಒಂದು ಲೋಟ ಕಾಪಿ ಗಿಪಿ ಕಾಯಿಸ್ಕೊಂಡು.
ಈಗ ನಾಷ್ಟ ಮಾಡಿದ್ರೆ ಅದೇನು ಕಾಪಿ ಕಾಪಿ ಅಂತ ಗಳ್ಗಪ್ ಕೊಡ್ತಾರೆ.
ಹೋಗವ, ಯಾಕೋ ತಲೆ ಹಿಡ್ಕೊಂಡಂಗಾಗ್ಬಿಟ್ಟದೆ. ಅಯ್ಯೋ, ಒಂದು ಕಾಪಿ ಕೊಡೋಕೆ ಅದು ಎಷ್ಟು ಮಾತಾಡಿರೋ ಏನೋ.
ಶಿವ ಮಾಡ್ಕೊಬತ್ತೀನಿ ರೀ.
ನೋಡ್ರಪ್ಪ, ನೋಡಿ ನನ್ನ ಪರಿಸ್ಥಿತಿಯ ಯಾವ ಥರ ಆಗಿರೋದು. ನಿಮ್ಮ ದೊಡ್ಡವ ನೋಡ್ರಿ ಹೋಗಲ್ಲಿ ಕುಂತವಳೆ. ನನ್ನ ಪರಿಸ್ಥಿತಿಯಲ್ಲಿ ನೋಡೋರೆ ಗತಿ ಇಲ್ಲ, ಒಂದು ಟೀ ಕಾಪಿ ಕೊಡೋರೆ ಗತಿ ಇಲ್ಲ ಕಣಪ್ಪ. ಏನು ಮಾಡೋದು, ಎಲ್ಲ ನನ್ನ ಹಣೆ ಬರ. ಅದಕ್ಕೆ ಹೋಗಿದೆ, ಏನು ಬರ್ತೀನಿ ಹೋಯ್ತೀನಿ ಏನು ಮಾತಾಡಿಲ್ಲ. ಅವಳು ಬರೋದು ಕಾಣಕ ಸುಮ್ಕಿರಿ. ಅಲ್ಲಿ ಅಣ್ಣಣಿಯಾಗಿ ಮಾಡಿ ಮಾಡಿ ಇಕ್ತಾರೆ. ನಮ್ಮ ಸುಬ್ಬನಿಗೆ ಬಾಡೋದ್ರೆ ಇಷ್ಟ ಅಲ್ವಾ? ವಾರಕ್ಕೆ 3 ಸತಿ ಬಾಡ್ತಾನೆ, ತಿನ್ಕೊಂಡು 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 ಅದೇ ಒಂದೇ ಬ್ಯಾಂಕ್ ಕೂತವಳೆ. ಇರಲಿ ಬಿಡಿ, ಯೋಗಿ ತಂದಿದ್ದು ಯೋಗಿಗೆ, ಜೋಗಿ ತಂದಿದ್ದು ಜೋಗಿಗೆ, ನಮ್ಗೆ ಯಾಕೆ? ನನಗೆ ಬಂದಿದ್ದನ್ನು ಬೋಸ್ಕೊಂಡು ಹೋಗ್ಬೇಕು. ಹಾಳಾದ ಬಡ್ಡಿ ಅದನ್ನು ನಾನು ಸರಿಯಾಗಿದ್ದರೆ ಇದೆಲ್ಲ ಆಗಂಗಿಲ್ಲ. ಅದಕ್ಕೆ ಇವತ್ತು ಅವಳನ್ನ ಗೊತ್ತಲ್ಲಿ ಬಾರೋ ಬಡ್ಡಿ ಅಂತ ಕರೆಯಂಥ ದಕ್ಷತೆ ನನಗಿಲ್ಲ. ಇರಲಿ ಬಿಡಿ, ಏನೋ ನಾನು ಹಣೆ ಬರಿದ ಗಂಟ ಏನೋ ಸಾಯೋದು ಸಾಯಕ್ಕೆ ಹೋಗ್ಬೇಡ್ದು, ಕೈಯಾರ ಜೀವ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ದು, ಸಾಯಗಂಟ ಸಾಯೋದು. ಇನ್ನು ನೋಡಿ ಇಲ್ಲಿ ಬರೀ ಒಂದು ಕಾಪಿ ನೀರಿಗೆ ಎಷ್ಟೆಲ್ಲ ಮಾತಾಡ್ತಾರೆ ಅಂತ. ಇವ್ರ ಕೈಲಿ ಇವೆಲ್ಲ ಮಾತಾಡ್ಸ್ಕೋಬೇಕು ನಾನು. ಹಣೆ ಬರ್ ಬಂದದ್ದು ನನಗೆ. ನಾನು ಹೆಂಡ್ತಿ ಸರಿಯಾಗಿದ್ದು ನನಗೆ ಹಿಂಗೆಲ್ಲ ಆಯ್ತಿತ್ತಾ? ನಾನು ಹೇಳ್ಬಿಟ್ಟು ಬಂದೀನಿ ಅಷ್ಟು ಬಗೆಯಿಂದ, ನನಗೆ ಮನೆ ಒಳಗೆ ನನಗೆ ಸರಿಯಾಗಿ ನೋಡ್ಕೊತಾ ಇಲ್ಲ ಅಂತ. ಎಷ್ಟು ಹೇಳಿದ್ರು ಕೇಳೋಕ್ಕಿಲ್ಲ. ಬಿಡಿ ಎತ್ತಾಗೆ, ನಮ್ಮ ಮನೆ ಬರಿದ್ದಂಗೆ ಆಲಿ. ಓಹೋ, ಈಗ ಬಂದ?
ಹಾಂ ಬಂದೆ ಈಗ.
ಯಾವ ಬಸ್ ಬಂತು?
ಅಯ್ಯೋ ನೆನ್ನೆ ಬರೋದು ಅನ್ಕೊಂಡೆ, ಏನು ಮಾಡ್ರು ಕಳ್ಸ್ಕೊಂಡೆ ಸಂಜೆ ಅಂದ್ಬಿಟ್ಟು ಅದಕ್ಕೆ 6 ಗಂಟೆ ಬಸ್ಗೆ ಬಂದ್ಬಿಟ್ಟೆ.
ಮತ್ತೆ ಇಷ್ಟೊತ್ತು ಗಂಟೆ ಏನು ಮಾಡ್ತಿದ್ದೆ?
ಬಸ್ಸಿಗೆ ಬೇಡ ಏ ನಮಗೆ ನಮ್ಮ ಇತ್ತಿಗೆ ಇದಾವ. ಮನೆ ಧೂಳು ಕಟ್ಕೊಂಡು ಕೂತದಾರೆ. ವಾರ್ದಿ ಎಷ್ಟು ವರ್ಷ ಆಯ್ತು? ಇದೇನಿದು ಅತ್ತೆ ಮಾವನ ಫೋಟೋ ಏನಾಯ್ತು?
ಅಯ್ಯೋ ಅದೇನಾಯ್ತು, ನಾನೇ ಕೇಳಕ್ಕೆ ಹೋಗೋಣವ? ಕೇಳಿದ್ರೇನು ಗೌರವದಿಂದ ಮಾತಾಡಾರ? ನಾನು ಯಾಕೆ ಕೇಳನೆ?
ಸರಿ ಬಿಡಿ. ಅಲ್ಲ ಫೋಟೋ ಏನಾಯ್ತು? ಸರಿ ಅದಾವ್ರಿ ಇವ್ರುವೆ. ಮನೇಲಿ ಫೋಟೋ ಇರ್ಬೇಡ್ದ? ಮೊದ್ಲೊಂದ್ಸತಿ ಒಡ್ದೋಗಿತ್ತು ಅಂದ್ಬಿಟ್ಟು ನಾನೇ ಅಚ್ಚುಕಟ್ಟ ಕಟ್ಟಿಸ್ಬಿಟ್ಟು ನೆತ್ತಾಕ್ಬಿಟ್ಟೋಗಿನಿ. ಆಸತ್ ಬಂದಾಗ ಫೋಟೋ ಇಲ್ಲ ಅಂದ್ರೆ ಆ ಸತಿನೇ ಹೇಳಿ ನೀ ಧೂಳು ದುಂಬು ಹೊಡಿಬೇಕಾರೆ ಅಚ್ಚುಕಟ್ಟಾಗಿ ಇದು ಮಾಡಿ ಅಂತ. ಈಗ ಬಂದ್ರ? ಹ್ಞೂ ಈಗ ಬಂದೆ. ಎಲ್ಲರೂ ಎಲ್ಗೋಗಿದಾರು? ಅವ್ರು ಒಳಗವ್ರೆ.
ಏ ಮಗ, ಆ ಗೌರಿಗೆ ಕಾಪಿ ಕಾಯ್ಸ್ಕೊಬರಕ್ಕೆ ಹೇಳ್ದೆ ಕಣವ. ಕಾಯ್ಸಿದಳು ನೋಡು.
ಕಾಯಿಸ್ಬೇಡ, ಬೇಯ್ಬೇಡ್ದ ಇದೇನು ಗಾಡಿ ನೀವು? ಅಯ್ಯೋ ಶಿವನೇ, ಕಾಯಿಸ್ತವ್ರಿ ಇರಿ. ಲೇ ಏನತ್ತೆ ಮುಂದುವೆ ಬುಂಡಪ್ಪದು ಫೋಟೋ ಐತಲ್ಲ, ಎಲ್ರಲ್ಲಿ ಅದು? ಅಯ್ಯೋ ಯಾವ ಮೂಲೆ ಬಿದ್ದಿದೆ ಯಾರು ಗೊತ್ತು? ಏನ ಯಾವ ಮೂಲೆ ಬಿದ್ದಿದೆ ಯಾರು ಗೊತ್ತು? ಅದಕ್ಕೆ ಹಂಗೆ ಬೊಗಳ್ತಾ ಇದ್ದೀನಿ ನೀನು? ಓ ಅವ್ರು ಸಂಪಾದನೆ ಮಾಡಿದ ಆಸ್ತಿ ಬೇಕು, ಅವ್ರು ಕಟ್ಸಿರೋ ಮನೆ ಬೇಕು, ಅವ್ರ ಫೋಟೋ ಬೇಡ ಅಲ್ವಾ? ಎಲ್ಲಿ ಬಿದ್ದಿದ್ದು ಯಾರು ಗೊತ್ತಂತಿ? ಹಂಗಲ್ಲ ಕಣತೆ, ನಾನು ಹಂಗಲ್ಲ ಹೇಳಿದ್, ನೀವು ಯಾಕೆ ಹಿಂಗೆ ಅಪಾರ್ಥ ಮಾಡ್ಕೊತೀರಿ? ನಾನು ಹೇಳಿದ್ದು ಅವತ್ತು ಧೂಳು ಹೊಡಿತಿದ್ವಾ, ಬಿದ್ಗಿದೋದು ಅಂದ್ಬಿಟ್ಟು ಎತ್ತಿ ಒಳಗೆ ಮಡ್ಗಿವಿ. ಎಲ್ಲಿ ಬಿದ್ದಿದ್ದು ಯಾರು ಗೊತ್ತು ಅಂತೀಯ? ಮನೇಲಿ ಕತ್ತೆ ಮೇಸಿಲ್ಲ ನೀವು? ಕತ್ತೆ ಮೇಸಿಲ್ಲ ನೀವು? ಎಲ್ಲಿ ಕರೆಯೋರು ಯಾರು? ನಮ್ಮ ಮತ್ತೆ ಕೇಳಾರ. ನೀವು ಒಳ್ಳೆ ಸರಿ ಬಿಡಿ, ನನ್ಗೆ ಹೇಳೋದು ಏನು ಹೇಳ್ಬೇಕು? ಅವ್ರಿಗೆ ಹೇಳಕ್ಕೆ ಅವ್ರಿಗೆ ಕರೆಯಕ್ಕೆ ಹೋದ್ರೆ ನನಗೆ ಬೈತಾರಪ್ಪ. ಏನು ಬೇರೆ ಬೇರೆ ದೇಶದಿಂದ ಬಂದಿದ್ದೀರಾ, ಒಬ್ರು ಮತ್ತೆ ಒಬ್ರಿಗೆ ಅರ್ಥ ಹಾಕಿಲ್ವಾ? ನಾನು ಹೇಳ್ತಾ ಇರೋದು ಅತ್ತೆ ಬಂದದೆ ಅಂತ ಹೇಳೋಗು ಅಂತ.
ನೋಡ್ದಾ ಹೇಳ್ತಿದ್ದಾರ ಹೆಂಗೆ ಹೆಂಗೆ ಮಾತುಗಳು ಬರ್ತಿದಾವ ಅಂತ. ಅದಕ್ಕೆ ಕರೆ ನಾನು ಹೇಳ್ತಿದ್ದು, ನೀನು ಇಲ್ಲಿರು ಇಲ್ಲಿರು ಅಂತ ಎಷ್ಟು ಹೇಳಿದ್ರು ಕೇಳ್ದಾನೆಯಾ? ಹಾಂ, ಹೆಂಗಾಗಿದೆ ನೋಡು, ಹೇಳೋರು ಕೇಳೋರಿಲ್ಲ ಅಂತ. ನಾನು ಬಗ್ ನೋಡಕ್ಕದ ಪಾಣೆ ಮನೆಯ. ಹಾಂ, ಹೆಂಗೆ ಮಡಿಕೊಂಡ್ರೆ ಹೋಗಿ ನೋಡೋಗೋಸಯ್ಯ ಗೊತ್ತಾಯ್ತದೆ. ಎಷ್ಟು ಹೊತ್ನಾರು ಉಣ್ಣೋದು ಮನಿಕೊಳ್ಳೋದು, ಉಣ್ಣೋದು ಮನಿಕೊಳ್ಳೋದು, ಇದೇ ಹೋಗದೆ.
ಗೊತ್ತಾಯ್ತಾ ಸುಮ್ಕಿರಿ, ಬಂದಿಲ್ಲ ನಾನು, ಇನ್ಮೇಲೆ ಗೊತ್ತಾಯ್ತಾ ಸುಮ್ಕಿರು. ಲೇ ಅತ್ತೆ ಬಂದಿದೆ ಕಣಿ. ಇವಾಗ ಯಾಕೆ ಬಂದಿದ್ದಾರೆ ಏನೋ ಗೊತ್ತಿಲ್ಲ, ಏನೋ ನೋಡ್ಕೊಂಡು ಹೋಗಿ ಬಂದಿರಬೇಕು, ಬಿರ್ನು ಸಾಗಾಕ್ಬಿಡ್ಬೇಕು. ಹಾಂ ಹಾಂ ಸರಿ ಸರಿ. ಚುಗ್ಗಾರ ಮಗವ್ರೆ, ಫೋಟೋವ ತೆಗೆದು ಬಿಸಾಕಿದ್ವಲ್ಲ, ಅದಕ್ಕೆ ಈ ಫೋಟೋ ಏನಾಯ್ತು ಅಂತ ಕೇಳ್ತಾ ಇದ್ರು. ಹಾಂ ಅದೇನಕ್ಕೆ ಅದು ಚೆನ್ನಾಗಿ ಕಾಣುತ್ತಾ ಮನೇಲಿ ಹಳೆ ಫೋಟೋ ಎಲ್ಲ ಏನಕ್ಕೆ ಇಟ್ಕೋಬೇಕು? ಅಯ್ಯೋ ಹಂಗೆ ಅನ್ಗಿನ್ಬಿಟ್ಟು ಕಣೆ. ಅಯ್ಯೋ ಅನ್ನಕ್ಕೆ ಇರೋ ಬಿಡ್ತಾನೆ, ಹಳೆ ಫೋಟೋ ಎಲ್ಲ ಏನಕ್ಕೆ? ನಾನು ಅದೇ ಥರ ಅನ್ನೋದು. ಅತ್ತೆ ಯಾವಾಗ ಬಂದೆ? ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿವ್ನಿ. ಎಲ್ಲ ಫೋಟೋ ಅಜ್ಜಿ ತಾತನ ಫೋಟೋ ಇಲ್ಲ ಅಂತ. ಅಯ್ಯೋ ನೋಡಿ, ಯಾರೋ ಹೇಳಿದ್ರು ನಮಗೆ ಸತ್ತೋಗಿರೋ ಫೋಟೋನ ಮನೇಲಿ ಇಟ್ಕೋಬಾರ್ದು ಅಂತ, ಅದಕ್ಕೇ ಬೇರೆ ಕಡೆ ಎತ್ತಿಟ್ಟಿದ್ದೀವಿ. ಓಹೋ, ಸತ್ತೋದ್ರೆ ಯಾಕಂತೆ ಯಾರಂಗಂದರು? ನೋಡಿ, ಸತ್ತೋರ್ ಫೋಟೋ ಮನೇಲಿದ್ರೆ ಏಳಿಗೆ ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ, ಅದಕ್ಕೆ ಇಟ್ಕೊಂಡಿಲ್ಲ. ಸಂಪಾದನೆ ಮಾಡಿರೋ ವಸ್ತ ಅದನ್ನೂ ಯಾರು ದಾನ ಮಾಡ್ಬಿಡ್ಬೇಕು ತಾನೆ, ಅದನ್ನ ಇಟ್ಕೊಂಡಿದ್ದೀರಿ. ಮತ್ತೆ ಏನ್ ಹಿಂಗ್ ಮಾತಾಡ್ತಾ ಇದ್ದೀರಾ? ಏನ್ ಬಂದ ತಕ್ಷಣ ಈ ಥರ ಮಾತಾಡ್ತಿರಲ್ಲ ಸರಿನಾ? ಏನ್ರಲ್ಲೇ ಏನ್ ಹೇಳೋರ್ ಕೇಳೋರಿಲ್ಲ ಅನ್ಕೊಬಿಟ್ಟಿದ್ದೀರಾ ನೀವು? ಯಾರನ್ನ ಹೇಳಿ ಕೇಳಿ ಮುಟ್ಟಿದ್ರೆ ಫೋಟೋ ಅಂತ ಹೇಳ್ತಾರೋ ನಾನು. ಓ ಎಷ್ಟು ಮಟ್ಟಿಗೆ ಹೇಳ್ತಾ ಇದಾರೆ ಹಂಗಾರೆ ನೀವು ಸತ್ ಮೇಲೆ ನಿಮ್ಮ ಫೋಟೋ ಮಡ್ಗೋದು ಬೇಡ, ಸತ್ತೋದವ್ರ ಫೋಟೋ ಬೇಡ, ಸತ್ತೋಗಿರೋ ಆಸ್ತಿ ತಿನ್ನಕ್ ಬೇಕು ಇವ್ರಿಗೆ, ನುಂಗಕ್ಕೆ ನುಂಗಿ ನೀರು ಕುಡಿಯೋಕೆ. ಓಹೋ ಎಷ್ಟು ಮಟ್ಟಿಗೆ ಹೇಳ್ತಾ ಇದಾರೋ, ಮಾನ ಮರೋದಿಲ್ಲ ನಿಮಗೆ? ಇಷ್ಟೊತ್ತು ಮನೆಗಾರ ಎಷ್ಟೊತ್ತಲೆ ಟೈಮು? ಯಾವಳೆ ಎಷ್ಟೊತ್ತಲೆ? 11 ಗಂಟೆ. ನೈಟ್ ಕೆಲಸ ಮಾಡಕ್ ಹೋಗಿದ್ರೆ ವಾತಾವರಣ ನಿದ್ದೆ ಮಾಡಕ್ ನೀವು? ಆ ಧೂಳು ಹೊಡೆದು ಎಷ್ಟು ದಿವಸ ಆಗಿದೆ ಮನೆಗೆ? ಧೂಳು ದುಂಬಾರ್ದು ಎಷ್ಟು ದಿವಸ ಆಗಿರೋದು ಅಂತ. ಅಯ್ಯೋ ನೆನ್ನೆ ಹೊಡೆದಿದ್ದೀವಿ, ಇದೇನು ಈಗ ಹೇಳ್ತಾ ಇದ್ದೀರಾ ನೀವು? ಅಯ್ಯೋ ಅತ್ತೆ ನೆನ್ನೆ ಮನೆಯೆಲ್ಲ ಹೊಡೆದಕೊಣತೆ. ಅಲ್ಲಕಲೆ ಗೌರಿ, ನಿಮ್ಗೆ ಏನಾಗಬೇಕು? ಅವ್ರು ಫೋಟೋದಲ್ಲಿರೋರು ಏನಾಗಬೇಕು ಅಂತ ನಿಮ್ಮ ಅಜ್ಜಿ ತಾತ ತಾನೆ? ಯಾಕೆ ತೆಗ್ದಿರಿ ಫೋಟೋವ ಅನ್ನೋದು ಅಧಿಕಾರ ಐತಿತ್ತು ನಿಂಗೆ? ಹಿರಿ ಸೊಸೆಯಾಗಿ ಮನೆಗೆ ಹಿರಿ ಸೊಸೆಯಾಗಿ ನಿನ್ಗೆ ಅಷ್ಟು ಅಧಿಕಾರ ಐತಿತ್ತಿಲ್ವ? ಯಾಕೆ ತೆಗಿಸ್ತಾರೆ ನೀನು ಫೋಟೋವ? ಯಾಕೆ ಫೋಟೋ ತೆಗ್ದಾಕ್ಬಿಟ್ಟೆ ನೀನು? ಬಿಡ್ಬೇಡ್ದಾಗಿತ್ತು ನೀನು. ಅಯ್ಯ ನೀವು ಸರಿಯಾಗಿ ಹೇಳ್ತಾ ಇದ್ದೀರಿ, ನಮ್ಮ ಮಾತಿಗೆ ಯಾರು ಮರ್ಬದಿ ಕೊಟ್ಟರು? ಅವ್ರವ್ರು ಹೇಳಿದೆ ಅವ್ರಿಗೆ ಹೆಚ್ಚು, ನಾವ ಎಲ್ಲಕ್ಕೂ ತಲೆಗೆಡ್ಸ್ಕೊಳಕಿಲ್ಲ. ನಮ್ಮ ಮಾತು ಕೇಳಾರ ನೀವು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಿ ಬಿಡಿ. ಭಾಳ ಹದ್ಗೆಟ್ಟೋಗಿದ್ದೀರಿ. ಆ ಒಯ್ಯ ಕಾಪಿ ಕೇಳಿ ಎಷ್ಟೊತ್ತಾಯ್ತು? ಗ್ಯಾಸ್ ಕಡಿ ಕಾಯಿಸ್ಕೊಡಕ್ಕೆ ಏನು ಸೌದೆ ತಂದು ಉರಿ ಹಾಕ್ಬೇಕಾಯ್ತವ ಅಲ್ಲಿ? ಹಾಂ ಅಯ್ಯೋ ಮಡ್ಗಿನ ಕಣತೆ ಕಮ್ಮಿ ಕೊಟ್ಟಿದ್ದೀನಿ, ಬೇಕಾದ್ರೆ ತಂದು ಕೊಡ್ತೀನಿ ಸುಮ್ಕಿರಿ. ಒಂದು ಲೋಟ ಕಾಪಿ ಕಾಯ್ಕೊಂಡು ಗಂಟೆ ಬೇಕಲ್ವಾ? ಅಯ್ಯೋ ಮಡಿ ಕೊಡ್ತೀನಿ ಸುಮ್ಕಿರತ್ತೆ. ಹೋಗು ಹೋಗು, ಮೊದಲು ಮರುವದಿಂದ ಆ ಫೋಟೋ ತಗೊಬಂದೆ ಅಲ್ಲಿ ಹಾಕಿ ಹಾಕಿ ಮೊದಲು. ಅತ್ತೆ ಸುಮ್ಮನಿರಿ ಅತ್ತೆ, ನಾವು ಏನು ಕೆಲಸ ಮಾಡಿದ್ರು ಮನೇಲಿ ಅದು ನಮಗೆ ಕೈ ಗುರ್ತಾ ಇಲ್ಲ ಗೊತ್ತಾ? ಅದಕ್ಕೋಸ್ಕರ ನಾವು ಫೋಟೋ ತೆಗ್ದಿಟ್ಟಿರೋದು. ಆ ಫೋಟೋ ದರುದ್ರ ಥರ. ಅಯ್ಯೋ ನಿಮ್ಮ ಜನ್ಮಕ್ಕೆ ಬೆಂಕಿ ಕಾ, ಏನು ಮಾತಾಡ್ತಾ ಇದ್ರಿ ನೀವು? ಏನು ಮಾತಾಡ್ತಾ ಇದ್ರಿ ಅಂತ ಇವೆಲ್ಲ ನನ್ಗೆ ಗೊತ್ತಿಲ್ಲ. ಸರಿ ಇಳಿಸ್ಬಿಡ್ತೀನಿ ಮರುವದಿ ನಾನು. ಆ ದರಿದ್ರ ಅವರೆಲ್ಲ ನೀವು ಇಷ್ಟ ಕಂಡು ಮನಗಿದ್ರಲ್ಲ ನೀವು ದರಿದ್ರಗಳು, ಅದಕ್ಕೆ ಅವ್ರನ್ನ ಅಂದಿರಿ ನೀವು. ಸರಿಯಾಗಿ ಇಳಿಸ್ಬಿಡ್ತೀನಿ ನೋಡು. ನಮ್ಮ ಮನೇಲಿ ನಮ್ಮ ಅತ್ತೆ ಮಾವನ ಫೋಟೋ ಇರಬೇಕು, ಇರಲಿ. ನಿಮ್ಗೆ ದೊರದ್ರ ಅನ್ಸೋರ್ಗೆ ಹೋಯ್ತೀರಿ ನೀವು. ಮತ್ತೆ ತಂದಾಕ್ತೀವಿ ಸುಮ್ಕಿರಿ, ಅದಕ್ಕೇನೆ ಯಾಕೆ ಹಿಂಗೆ ಆಡ್ತಾ ಇದೀರಿ ನೀವು? ಫೋಟೋ ಏನಾರ ಒಳಗಿಡ್ದೋದು ಅಂದ್ಬಿಟ್ಟು ಹಂಗೆ ಮಾಡ್ದು. ಹೋಗ್ರಲೆ ಹೋಗ್ರಲೆ ತಂದಾಕಿ ಫಸ್ಟು. ನೋಡಿ ಇನ್ನೊಂದಿನ ಇನ್ನೇನಾರ ಫೋಟೋ ಗೀಟ ತೆಗೆದು ಮಾಡಿದ್ರು ಮಾತ್ರ ನಾನು ಸುಮ್ಕಿರಕಿಲ್ಲ. ಓ ನಮ್ಮ ಅತ್ತೆ ಮಾವ ಎಷ್ಟು ಒಳ್ಳೆಯವರು ಅಂತ ನಿಮ್ಗೆ ನಮಗೆ ಗೊತ್ತು? ನಿಮ್ಗೇನು ಗೊತ್ತು? ತಿನ್ಕ ತಿನ್ಕ ಹಾರಕ ಮನೆ ಕಳ್ಬಿಟ್ರೆ ನಿಮ್ಗೇನು ಗೊತ್ತು ಅಂತ? ಮೊದಲು ಮನೇಲಿ ದುಡ್ಡು ದುಂಬಡೆ ಕಲೀರಿ. ಎಷ್ಟು ದಿವಸ ಆಗಿದೆ ವಾರ ವಾಪಸ್ ಮಾಡಿ. ಈಗೇನು ಹಿಂಗೆ ಅಂತೀರಿ? ನೆನ್ನೆ ಮಾಡಿದ್ದು. ಹ್ಞೂ, ಮಾಡಿರೋದು ಗೊತ್ತಾಗ್ತದೆ ಕತೆ. ತಾಯಿ ಹೋಗು, ಕಾಪಿ ಕಾಯ್ಸ್ಕೊಂಡ್ ಕೊಡೋ. ನಿಮ್ಮ ಮಾವನಿಗೆ ಇನ್ನೂ ಬಂದಿಲ್ವಾ? ನಿಮಗೆ ಏನಿತ್ತಿಲ್ವಾ? ನಮ್ಮ ಅಪ್ಪನ ಫೋಟೋ ಯಾಕೆ ತೆಗ್ದಿದ್ದಿ ಅಂತ ಕೇಳಕ್ಕೆ ದಕ್ಸತ್ತಿತ್ತಿಲ್ಲ ನಿಮಗೆ? ಅವ್ರಿರ ಅವ್ರ ಆಸ್ತಿ ಬೇಕು, ಅವ್ರ ಬದುಕಟ್ಬೇಕು, ಅವ್ರ ಮನೆ ಬೇಕು, ಅವ್ರ ಫೋಟೋ ಮಾತ್ರ ಬೇಡ. ದೊಡ್ಡ ಬಂದ್ಬಿಟ್ಟಿತ್ತಂತೆ. ಸತ್ತೋರ್ ಫೋಟೋ ಮಾಡಿಕೊಂಡ್ರೆ ಎಷ್ಟು ಮಟ್ಟಿಗೆ ಕೇಳ್ತಾಳೆ ನೋಡು. ಅವರೆಲ್ಲ ಕಷ್ಟಪಟ್ಟು ಗೇದಿ ಗೆತ್ತಿ ಗುಡ್ಡೆ ಹಾಕ್ಬಿಟ್ಟು ಹೋಗಿರೋದಕ್ಕಲ್ಲ ಇವತ್ತು ಇವ್ರು ಕುತ್ಕೊಂತಿನದು.
ನೋಡ್ದವ ನೋಡ್ದ ಹೆಂಗೆ ನಿನಗೆ ತಿರ್ಗಾ ಮಾತಾಡೋರು, ಇನ್ನು ನನ್ನ ಬಿಟ್ಟಾರ? ಸರಿಯಾಗಿ ಮಾಡ್ದೆ ಬಿಡು. ನಾನು ಹಂಗಂದೆ ಅವತ್ತು ಫೋಟೋ ಹಾಕಿ ಅದಕ್ಕೆ ನೀವು ಅಷ್ಟೆಲ್ಲ ತಲೆಗೆಡ್ಸ್ಕೊಬಿಡಿ, ನಿಮ್ಗೆ ಯಾಕೆ ಎಲ್ಲವ ಅಂತ ಅಂದ್ಬಿಟ್ರು. ನಾನು ಯಾಕೆ ಒಂದು ಮಾತಾಡಿ ಯಾರು ಅನ್ಸ್ಕೋಬೇಕು ಅಂದ್ಬಿಟ್ಟು ಸುಮ್ಮ ಬಾಯಿ ಮುಚ್ಕೊ ಸುಮ್ಮನೆ ಅದೇ. ಹಿಂದಿನ ತಿರ್ಗಡೆ ಮಾತಾಡ್ತಬೇಕನೋ. ಅಯ್ಯೋ ಸುಮ್ಕಿರು.
ಆ ಮುಂಡೆ ಮೇಲೆ ಹೋಗಿದವು ನಿನ್ನ ಮಕ್ಕಳು?
ಹಾಂ, ಇರೋ ಆಸ್ತಿಯನ್ನು ಪಾಳ್ಬಿಟ್ಬಿಟ್ಟು ಕೆಲಸ ಸೇರ್ಕೊಂಡಿದ್ದಾರಂತೆ ಫ್ಯಾಕ್ಟ್ರಿಗಳಿಗೆ. ಫ್ಯಾಕ್ಟ್ರಿಲಿ ಇವ್ರು ರಾಜರಂಗೆ ವ್ಯವಸಾಯ ಮಾಡ್ಕೊಂಡು ಇರಿ ಅಂದರೆ ಇಲ್ಲ ಇಲ್ಲ ಇನ್ನೊಬ್ರ ಕೈ ಕೆಳಗೆ ನಾವು ಒಬ್ರು ದುಡ್ಕೊಂಡು ತಿಂತೀವಿ ಅಂದ್ಬಿಟ್ಟು ಅದೇನು ಫ್ಯಾಕ್ಟ್ರಿ ಪ್ಯಾಟ್ರಿ ಅಂತ ಎಲ್ಲೆಲ್ಲ ಸೇರ್ಕೊಂಡಿದ್ದಾವಂತೆ. ಇವ್ರಿಗೆ ಹಾಕಿಲ್ವಲ್ಲ ಇಟ್ಕಿಟ್ ಮಾಡಿ ಇಕ್ಕಕ್ಕೆ ಏನೋ ಹೊಲ್ತ ಕಾಳು ಕಾಳಿಗೆ ಇಟ್ಟು ಗಿಟ್ಟು ತಗೊಂಡು ಹೋಗ್ಬೇಕಾಯ್ತದೆ. ಅದಕ್ಕೆ ಇವರು ಸೋಕೆ ನೋಡೋರು. ಯಪ್ಪ ಕೆಂಪಿ ಹೆಂಗಿದ್ದಳವ ಹೆಂಗಿದ್ದಳು. ಇವರು ಬಿಳಿ ಬಿಳಿ ತಲೆಗೆ ಬಣ್ಣ ಬಳ್ಕೊಂಡು ಹಿಂಗೆ ಹಾರ್ತಾ ಕುಂತವಲ್ಲ ಇವು. ಅಯ್ಯಪ್ಪ ಕೆಂಪಿ ಕಾಸಲ್ಲಿ ನುಗ್ಬೇಕು ಬಡತ್ತವ ಇವು.
ಆ ಪುಣ್ಯ ನಾ ತಂದಿದ್ದಾನ ನೋಡು, ಒಂದು ಕಾಪಿ ಕಾಯಿಸ್ಕೊಳಕ್ಕೆ ಎಷ್ಟೊತ್ತಾಯ್ತು ಅಂತ. ಇನ್ನೊಂದು ಒಂದೇ ಅವಳು ಒಂದೇ ಮನೆ ಹೆಂಗೆ ತೂಗಿಸ್ಕೊಬೋದಳು. ಮನೆ ತುಂಬ ಜಾನಿದ್ರುವೆ ಒಂದು ದಿವಸ ಮಕ್ಕ ಊದಿಸ್ಕೊಳ್ಳಿಲ್ಲ. ನಾನು ಹೋಗಿ ಎಷ್ಟು ದಿವಸ ಅವಳು ಮದುವೆಗಿನ ಮುಂಚೆ ಹೋದವಳು ನಾನು ಇಲ್ಲಿ ಗಂಟ್ಲುವೆ. ಯಾಕೆ ಅಮ್ಮಂಗೆ ನಾನು ಮಾಡಬೇಕು, ಯಾರು ಇವಳು, ಇವ್ರಿಗೆಲ್ಲ ಮಾಡಕ್ಕೆ ನಮ್ಗೆ ತೀಟೆ ಅಂತ ಒಂದು ಮಾತಾವೆ ನನ್ನಿಲ್ವಲ್ಲ. ಅಯ್ಯೋ ಅಂತ ಸೊಸೆನಾರು ಸಿಕ್ಕರೆ ಮನೆ ಉದ್ಧಾರ ಹಾಕಿರೋ ಮರೆಯ. ನನ್ನ ತಂಗಿ ಕುಟ್ಟೆ ಅವಳಾಗಿರೋದಕ್ಕೆ ಆಟ ಚಾಲದಿಂದ ಬಾಳ್ತಾವಳೆ. ಬೇರೆ ಆಗಿರೋ ಒಂದು ದಿವಸ ಇರ್ತಿತ್ತಿಲ್ಲ. ಇಂಥ ಗುರ್ಸಟ್ಟಿರು ಮಾರನಾಗೆ ಹೊಂಟೋಗೋರು.
ಸುಮ್ಕಿರು ಸುಮ್ಕಿರು, ಈಗ ನೀನು ಬಂದಿದ್ಯಲ್ವಾ, ಇನ್ನು ಹೋಗಕ್ಕೆ ಹೋಗ್ಬೇಡ. ನಾನು ಹಿಂಗೆ ಅಂತನಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಮನೆ ನೋಡಕ್ಕೆ ಬೇಜಾರು ಕಲೆ. ಮನೇಲಿ ಅತ್ತಿಲ್ದ ಮನುವೆ ಉಪ್ಪಿಲ್ದು ಸಾರುವೆ ಇಚ್ಚಕ್ಕಿಲ್ಲ ಸರಿಯಾ? ಅವ್ರವ್ರದ್ದೇ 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 ಬೇಕಾಬಿಟ್ಟು ಒಂದು ಹಬ್ಬ ಮಾಡಂಗಿಲ್ಲ, ಅಚ್ಚುಕಟ್ಟಾಗಿ ಒಂದು ಹುಣ್ಣಿಮೆ ಮಾಡಂಗಿಲ್ಲ. ಸುಮ್ಮನೆ ಅವ್ರವ್ರದ್ದಾಗಿ ಎದ್ದು ಕಸ ತೊಳೆಯೋದು 8 ಗಂಟೆ 9 ಗಂಟೆ ಅಲ್ಲಿಗೆ ಅಂಟ್ಲು ಮನೆ ಕತ್ತಾರೆ. ನೀನು ಎಲ್ಲೂ ಕಾಲೇಜ್ ಕಡೆಗೆ ಹೋಗ್ಬೇಡ ನೀನು, ಇರು. ಹ್ಞೂ, ಆಮೇಲೆ ಅದೇನದು ನೋಡೋಕ್ಕಾಯ್ತದೆ.
ಇನ್ಯಾಕೋಗನೆ ಒಯ್ಕಿಲ್ಲ ಹೇಳ್ಬಿಟ್ಟು ಬಂದೆ ನಾನು. ಕುಣಿಸ್ಬಿಟ್ಟು ಎಲ್ಲರಿಗೂ ಸುಬ್ಬನ್ಗೆ ಗಿಬ್ಬನ್ಗೆಲ್ಲ ಹೇಳ್ಬಿಟ್ಟು ಬಂದೆ ನಾನು. ಹೋಯ್ತೀನಿ ಸುಮ್ಕಿರಪ್ಪ, ಸರಿ ಬರೀಕಿಲ್ಲ ಅಂತ.
ಮಾದೇವ ಏನಂದ? ಅವನು ಒಪ್ಕೊಂಡಿರೋದೇ ಕಷ್ಟವಲ್ಲ.
ಹೇಳ್ತಾ ಕುಂತಿದ್ದು ಬರಾಗ ಹೋಗ್ಬಿಡಕನಜ್ಜಿ ಅನ್ಕೊಂಡು ನಾನು ಹಂಗೇನಾರೆ ನಾನು ಅಲ್ಲಿ ಕೂತ್ಕೊಂಡ್ರೆ ಇಲ್ಲಿ ನೋಡಾರೇನಪ್ಪ, ನೀವು ಯಾಕೋ ಮನ್ಸು ಬೇಜಾರು ಮಾಡ್ಕೊಬಿಟ್ರಲ್ಲ, ನಾನು ಯಾಕೋ ಜೀವ ತಡಿನಿಲ್ಲ. ಏನಪ್ಪ ಎಂತಪ್ಪ ಅನ್ಕೊಂಡು ಒಂಥರ ಎದುರ್ಕದಂಗೆ ಆಯ್ತಾ. ಬೆಳಗಾನ ಯತ್ನೆ ಮಾಡಿದೆ, ರಾತ್ರಿ ನಿದ್ದೆನೆ ಮಾಡಿಲ್ಲ. ನನ್ನ ಸಂಜೆ ಹೊಂಟದ ಅನ್ಕೊಂಡು ಹೊಂಟ್ನ. ಮಾದೇವ ಲೇಟಾಗಿ ಬಂದು ಅದೇನೋ ಮೀಟಿಂಗ್ ಇತ್ತು ಅನ್ಕೊಂಡು ಅಷ್ಟೊತ್ತಾದ್ಮೇಲೆ ನಾನು ಕಳ್ಸಕ್ಕಿಲ್ಲ ಕಳ್ಸಕ್ಕಿಲ್ಲ ಅಂದ್ಬಿಟ್ಟು ಉಳಿಸ್ಕೊಂಡು ಸುಬ್ಬ ಊಡಕ್ಕೆ ಬಾರ್ ತಂದು ಏನು ಅಂಟ್ರು ಮಾಡಕ್ಕೆ ಮಾಡಿ ಕಳಿಸ್ತು ಸುಮ್ಕಿರತ್ತೆ.
ನೋಡು ಎಷ್ಟೊತ್ತಾಯ್ತು ಹಿಂಗೆ ಕಣೋ. ಏನಾರು ಒಂದು ಕೇಳಿದ್ರೆ ಒಂದು ಗಂಟೆ ಮಾಡೋದು. ಒಂದು ಲೋಟ ನೀರು ತಂದು ಕೊಡೋಕ್ಕೂ ಯಾಕೆ ತಂದು ಕೊಡಬೇಕು ಇವ್ರಿಗೆ ಅಂತ ಒಂಥರ ಇದು ಕೇರ್ಲೆಸ್ ಮಾಡ್ಕೊಂಡು ಹೋಗೋದು.
ಒಂದಿನಲ್ಲ ಸುಮ್ಮನಿರು ಅದಾಗ್ತೀನಿ ನಾನು ತಲೆ ಕೆಡ್ಸ್ಕೊಂಡಿಯೇ.
ಈಗ ಒಂದು ಕಳೆ ಬರ್ತದ ಮನೆಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.